ಹಾಯ್ ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನಿಮಗೆ ಹಿತ್ಕಿನ ಬೇಳೆ ಸೊಪ್ಪು ಸಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಸೊಪ್ಪು ಸಾರು ಮುದ್ದೆಗೆ, ಚಪಾತಿಗೆ ಮತ್ತು ರೈಸ್ಗೆ ತುಂಬಾ ರುಚಿಯಾಗಿರುತ್ತೆ. ಮಾಮೂಲಿ ಸೊಪ್ಪು ಸಾರು ಯಾವಾಗಲೂ ಮಾಡ್ತಾ ಇರ್ತೀರಾ, ಈ ಥರ ಹಿತ್ಕಿನ ಬೇಳೆ ಸೀಸನಲ್ಲಿ ಈ ಥರ ಸೊಪ್ಪು ಸಾರು ಮಾಡ್ಕೊಂಡು ತಿನ್ನಿ, ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಕಟ್ಟಾಗಷ್ಟು ಚಕೋತ ಸೊಪ್ಪನ್ನ ತೊಳೆದಿಟ್ಕೊಂಡು ಹಾಕೋತಾ ಇದ್ದೀನಿ. ಇಲ್ಲಿ ನೀವು ಬೇಕಾದ್ರೆ 2-3 ಥರ ಸೊಪ್ಪನ್ನು ಯೂಸ್ ಮಾಡ್ಕೋಬೋದು. ಮತ್ತು ಪಾಲಕ್ ಸೊಪ್ಪಲ್ಲೂ ಚೆನ್ನಾಗಿರುತ್ತೆ ಈ ಸಾರು. ಇಲ್ಲಿ ನಾನು 2 ನಾಟಿ ಟೊಮೆಟೊ ಮತ್ತು 2 ಈರುಳ್ಳಿ ಹಾಕ್ಕೋತಾ ಇದ್ದೀನಿ. 1-2 ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡು ಹಾಕ್ಕೋತಾ ಇದ್ದೀನಿ. ಒಂದು 10 ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಬೇಕಾದ್ರೆ ಯೂಸ್ ಮಾಡ್ಬೋದು. ಮತ್ತು ಸೊಪ್ಪು ಮುಳುಗೋಷ್ಟು ನೀರು ಹಾಕಿ ಇದನ್ನು 2 ವಿಜಿಲ್ ಮಾಡ್ಕೊಳ್ಳೋಣ. ತಪ್ಪಲೆಯಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಇಲ್ಲ ಒಂದು ಅರ್ಧ kg ಆಗೋಷ್ಟು ಹಿತ್ಕಿನ ಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ಮಾಮೂಲಿ ಉಪ್ಪಿಟ್ಟಿಗೆಲ್ಲ ಬೇಯಿಸ್ಕೋತೀವಲ್ಲ, ಆ ಥರ ಬೇಯಿಸ್ಕೋಬೇಕು. ಇಲ್ಲಿ ಕುಕ್ಕರು ಬಿಟ್ಟಿದೆ. ಇಲ್ಲಿ ನಾನು ಸೊಪ್ಪು ಮತ್ತು ಟೊಮೆಟೊ ಎಲ್ಲ ನಾನು ಸಪ್ರೇಟಾಗಿ ತೊಗೋತೀನಿ. ಇದನ್ನು ಮಿಕ್ಸಿ ಮಾಡೋಕ್ಕೆ ಆರಿಟ್ಕೋಬೇಕು, ಇದನ್ನು ತಣ್ಣಗಾಗಬೇಕು. ಇದು ನಾನು ಸೊಪ್ಪು ಸಾರು ಮಾಡೋಕ್ಕೆ ಎಕ್ಸ್ಟ್ರಾ ನೀರಿನ ಅವಶ್ಯಕತೆ ಇರಲ್ಲ. ಇದರಲ್ಲಿ ನಾನು ಕಾಳು ಬೇಯಿಸ್ಕೊಂಡಿದ್ದ ನೀರು ಮತ್ತು ಸೊಪ್ಪು ಬೇಯಿಸ್ಕೊಂಡಿರೋ ನೀರನ್ನೇ ಯೂಸ್ ಮಾಡಿಕೊಂಡ್ರೆ ಸಾಕು. ಮತ್ತು ನೋಡಿ, ಈ ಥರ ಕಾಳು ಬೆಂದಮೇಲೆ ರುಚಿಗೆ ಎಷ್ಟು ಬೇಕು ಕಾಳಿಗೆ ಮಾತ್ರ ಇಲ್ಲಿ ಉಪ್ಪು ಹಾಕ್ಕೋತೀನಿ. ಮತ್ತು ನಾನು ಸೊಪ್ಪಿಗೆ ಸಪ್ರೇಟಾಗಿ ಸೇರಿಸ್ಕೋತೀನಿ. ಇಲ್ಲಿ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು 1-2 ನಿಮಿಷ ಬಿಟ್ಕೊಂಡು ಬಸ್ತಿಟ್ಕೋಬೇಕು. ಇಲ್ಲಿ ನಾನು ಮಿಕ್ಸಿಗೆ ಒಂದು ಅರ್ಧ ಚಿಪ್ಪಾಗೋಷ್ಟು ಕೊಬ್ಬರಿ ಯೂಸ್ ಮಾಡ್ತಾಯಿದ್ದೀನಿ. 1.5 ಸ್ಪೂನ್ ಆಗೋಷ್ಟು ಜೀರಿಗೆ ಯೂಸ್ ಮಾಡ್ತಾಯಿದ್ದೀನಿ. ಕೊಬ್ಬರಿಗೆ ನೀರು ಸೇರಿಸ್ಕೊಂಡಿದ್ದು ಸ್ವಲ್ಪ ಫೈನ್ ಪೇಸ್ಟ್ ಮಾಡ್ಕೋಬೇಕು. ನಾವು ಸೊಪ್ಪು ಜೊತೆ ಕೊಬ್ಬರಿನ ರುಬ್ಕೊಂಡೋಗೋರೆ ಚೆನ್ನಾಗಾಗಲ್ಲ. ಈ ಥರ ಫಸ್ಟೇ ಕೊಬ್ಬರಿ ರುಬ್ಕೊಂಡು ಆಮೇಲೆ ಸೊಪ್ಪು, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಸೇರಿಸ್ಕೊಂಡು ಪೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರು. ಮತ್ತು ಇಲ್ಲಿ ನಾನು ಒಂದು 2 ಇಡೀ ಆಗೋಷ್ಟು ಕಾಳು ಸೇರಿಸ್ಕೊಂಡು ಅದನ್ನು ರುಬ್ಕೋತಾ ಇದ್ದೀನಿ. ಈ ಥರ ಕಾಳು ಸೇರಿಸಿ ರುಬ್ಕೊಳೋದ್ರಿಂದ ಸಾರಿನ ರುಚಿ ಚೆನ್ನಾಗಿ ಬರುತ್ತೆ ಮತ್ತು ಸಾರಿನ ತಿಕ್ನೆಸ್ಸು ಅಷ್ಟೇ ಚೆನ್ನಾಗಿರುತ್ತೆ. ನಾವು ಸೊಪ್ಪು ಬೇಯಿಸಿ ಇಟ್ಕೊಂಡಿದ್ವಲ್ಲ, ಆ ನೀರಿಗೆ ರುಬ್ಬಿಟ್ಟಿರೋಂಥ ಮಸಾಲೆನ ಸೇರಿಸ್ಕೋಬೇಕು. ಮತ್ತು ಇಲ್ಲಿ ನಾನು ಜಾರ್ ತೊಳೆಯೋಕ್ಕಷ್ಟೇ ಯಾವುದೇ ಥರ ಎಕ್ಸ್ಟ್ರಾ ನೀರು ಯೂಸ್ ಮಾಡ್ತಾಯಿಲ್ಲ. ಕಾಳು ಬಸ್ಸಿಟ್ಕೊಂಡಿದ್ದೆಲ್ಲ ಅದೇ ನೀರನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನನಗೆ ಎಕ್ಸ್ಟ್ರಾ ನೀರು ಬೇಕು ಅನಿಸ್ತು, ಒಂದು ಅರ್ಧ ಲೋಟ ಆಗೋಷ್ಟು ಸೇರಿಸ್ಕೋತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಈ ಥರ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿ ಸಾರು ಮಾಡಿದಾಗೆಲ್ಲ ನಾನು ಒಂದು 2-3 ಸೈಡಲ್ಲಿ ಇಟ್ಕೊಂಡಿರ್ತೀನಿ. ಅದನ್ನು ನಾನು ಲಾಸ್ಟಲ್ಲಿ ಸೇರಿಸ್ತೀನಿ. ಯಾರಿಗಾದ್ರೂ ಎಕ್ಸ್ಟ್ರಾ ಖಾರ ಬೇಕು ಅಂದರೆ ಅದನ್ನ ನೆಂಚ್ಕೋತಾರೆ. ಆ ಥರ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಬೇಯಿಸಿ ಇಟ್ಕೊಂಡಿರೋಂಥ ಕಾಳನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಉಪ್ಪು ನೋಡಿಬಿಟ್ಟು ಹಾಕ್ಕೊಳ್ಳಿ, ನಾವು ಫಸ್ಟೇ ಕಾಳಿಗೂ ಹಾಕ್ಕೊಂಡಿರ್ತೀವಿ. ಈ ಸಾರು ಬೇಗನೆ ಆಗಿಬಿಡುತ್ತೆ, ಯಾಕಂದರೆ ಕಾಳು ಬಸ್ತಿಟ್ಕೊಂಡಿರೋ ನೀರು, ಸೊಪ್ಪು ಬಸ್ತಿಟ್ಕೊಂಡಿರೋ ನೀರೆಲ್ಲ ಬಿಸಿ ಇರುತ್ತೆ. ಅದು ಚೆನ್ನಾಗಿ ಕುದ್ದಾದ್ಮೇಲೆ ಇಲ್ಲಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಸಾರಿಗೆ ಸೇರಿಸ್ಕೊಂಡ್ರೆ ಸಾರು ರೆಡಿ ಆಗುತ್ತೆ. ನಾನು ಯಾವಾಗೂ ಅಷ್ಟೇ ಸಾರಿಗೆ ಈ ಥರ ಸ್ವಲ್ಪ ಕರಿಬೇವಿನ ಸ್ವಲ್ಪ ಎಕ್ಸ್ಟ್ರಾ ಸೇರಿಸ್ಕೋತೀನಿ. ಆ ಥರ ಸೇರಿಸ್ಕೊಂಡ್ರೆ ಸಾರು ಚೆನ್ನಾಗಿರುತ್ತೆ. ಕರಿಬೇವಿನ ಘಮ ಸಾರಲ್ಲಿ ಚೆನ್ನಾಗಿ ಬರ್ತಿರುತ್ತೆ. ನೋಡಿ, ಸಾರು ಈಗ ರೆಡಿಯಾಗಿದೆ.
ಒಗ್ಗರಣೆ ಆದಮೇಲೆ ಸೊಪ್ಪು ಸಾರನ್ನೇನು ಕುದಿಸೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಯಾವುದೇ ಥರ ತೊಗರಿಬೇಳೆ ಅವರೆಬೇಳೆ ಯೂಸ್ ಮಾಡಿಲ್ಲ. ಹಸೆಕಾಳು ತುಂಬಾ ರುಚಿಯಾಗಿರುತ್ತೆ ಸೊಪ್ಪಿನ ಜೊತೆ. ನೀವು ಯಾವಾಗಲೂ ಮಾಮೂಲಿ ಥರ ಸಾರು ಮಾಡ್ತೀರಾ, ಈ ಥರ ಒಂದ್ಸಲ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಸಾರು ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ ಅಂತೂ ತುಂಬ ಚೆನ್ನಾಗಿತ್ತು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನಾದರೂ ಟ್ರೈ ಮಾಡಿದ್ರೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thanks for watching.